माफीनामा लिखकर उनके साथ मिल गए। अब वही काम कर रहे हैं जो अंग्रेजों ने छोड़ के किया। क्या कर रहे हैं वो? हमें डरा रहे हैं, हमें अलग अलग मुख्तलिफ किस्म के तकलीफें पहुंचा रहे हैं। वो हमारी शिक्षा के ऊपर तकलीफ, वो हमें तालीम में हिस्सा नहीं दे रहे, हमारे खवातीन को हिजाब पहनने पर मजबूर कर रहे हैं, हमारी खाना की आज़ादी को छीन रहे हैं, हमारी रहने की सहने की, हमारी इक्तिसादी, हमारी इकोनॉमिक लाइफ को बर्बाद कर रहे हैं, हमारे धर्म के ऊपर चलने की आज़ादी को रोक रहे हैं, हमारे कपड़े को, हमारी मस्जिद को निशाना, हमारे मदरसे को निशाना, हमारा कुरान को निशाना, ये सारे चीजें वही कर रहे हैं जो अंग्रेजों ने किया, इनसे सीखा है ये लोग। ये समझते हैं कि हम झुक जाएंगे जैसा ये झुके। कान खोल कर सुन लो, हमारे रगों में उन शहीदों का खून है, उस टीपू सुल्तान शहीद रहमतुल्लाह का खून है, वो रानी अब्बा का खून है, वो अशफाकुल्लाह का खून है, वो भगत सिंह का खून है, वो टीपू सुल्तान और झांसी की रानी का खून दौड़ रहा है, जो कभी भी माफी नहीं मांगे और कभी तुम्हारी जेल और तुम्हारी ईडी से डरे लोग नहीं है हम। तुम समझते हो कि हम डर के पीछे बढ़ जाएंगे, हम माफीनामा लिखकर आपके साथ जल जाएंगे, ये हरगिज नहीं हो सकता।
ಪ್ರಜಾಪ್ರಭುತ್ವದ ಉಳಿವಿಗಾಗಿ ಹೋರಾಟ ಮಾಡುದು ಇಲ್ಲವೇ ಇಲ್ಲ. ಕೊನೆಗೆ ಸಿಕ್ತು ನನ್ಗೆ ಇವರು ಎಲ್ಲಿ ಅಂತಂದ್ರೆ ದೇಶದ್ರೋಹದ ಕೆಲಸ ಮಾಡಿ ಬ್ಯಾನ್ ಆಗಿರ್ತಕ್ಕಂಥ ಆರ್ ಎಸ್ ಎಸ್ ನಲ್ಲಿ ತರಬೇತಿ ಪಡೆದವ್ರು ಇವರು. ಇಂಥ ವ್ಯಕ್ತಿಗಳು ನಮಗೆ ಮೌಲ್ಯಗಳನ್ನ ಹೇಳ್ತಾರೆ. ಈ ದೇಶ ಯಾರ್ದು ಅಂದ್ರೆ ನೂರ ನಲ್ವತ್ತು ಕೋಟಿ ಜನರದು ಅಂತ ಹೇಳ್ಬೇಕು ನಾವು. ಬಟ್ ನಾವು ಮಾತಾಡ್ತಾನೆ ಇಲ್ಲ. ಯಾವನೋ ಎಲ್ಲೇ ಕೂತ್ಕೊಂಡು ಏನೋ ಕೂತ್ಕೊಂಡು ಇದು ನನ್ನ ಆಹಾರ, ನನ್ನಿದು, ನೀವು ನಾನು ಹೇಳ್ದಂಗೆ ಕೇಳ್ಬೇಕು ಅಂತ ಹೇಳ್ತಾ ಇದ್ದಾನೆ. ನಾನು ಇವತ್ತು ನಾನು ನಾಸ್ಟ್ರಡಾಮಸ್ ಅಲ್ಲ, ತತ್ವಜ್ಞಾನಿ ಅಲ್ಲ. ಆದ್ರೆ ಒಂದು ಮಾತನ್ನ ಈ ಸಭೆಯಲ್ಲಿ ಹೇಳ್ದೆ, ನಮ್ಗೆ ನ್ಯಾಯ ಸಿಕ್ಲಿಲ್ಲ, ನ್ಯಾಯ ಸಿಕ್ಲಿಲ್ಲ ಅಂತ ಅವ್ರ ಮೇಲೆ ಹೇಳೋದು ಇವ್ರ ಮೇಲೆ ಹೇಳೋದ್ರು ಅದನ್ನ ನಾನು ಒಪ್ಪೋದಿಲ್ಲ. ನಿಮ್ಗೆ ನೀವು ಇದುವರೆಗೂ ಆಗೋಗಿದ್ದು ಆಗೋಯ್ತು, ಇನ್ನು ಮುಂದಕ್ಕೆ ನೀವು ನಿಮ್ಮ ವಕ್ಫ್ ಬೋರ್ಡ್ ಇಂದ I A S, I P S, tahsildar, K A S ಅಧಿಕಾರಿಗಳನ್ನ ನೀವು ತರಬೇತಿ ಮಾಡಬೇಕು. ಐದು ವರ್ಷ ಸಾಕ್ರಿ, ಐದು ವರ್ಷ ಸಾಕು, ಎಲ್ಲ ಹೊರಗಡೆ ಬರ್ತಾರೆ. ಇವ್ರ ಆಸ್ತಿ ಪಾಸ್ತಿ ಇವ್ರೆಲ್ಲವನ್ನ ಮುಟ್ಗೋಲಾಗ್ತಾರೆ. ಆಮೇಲೆ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ನಮ್ಮ ವಕೀಲ್ ಸಾಹೇಬ್ರು ಹೇಳಿದ್ರು ಬುಲ್ಡೋಜರ್ ತಗೊಂಡ್ರು ಮಾಡಿದ್ರು ಅಂತ, ಅವ್ರು ಹುಟ್ಟಿರೋದೇ ಅದಕ್ಕೆ. ನೀವು ಒಂದು ಸಿಂಹ ಒಂದು ಜಿಂಕೆ ಮರಿಯನ್ನ ನೆಟ್ರೆ ಹಿಡ್ಕೊಂಡು ರಕ್ತ ಕುಡಿತಾ ಇರ್ತದೆ. ಆ ಜಿಂಕೆ ಮರಿ ನನ್ನನ್ನ ಬಿಡು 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 ಅಂದ್ರೆ ಬಿಡ್ತದನ್ರಿ? ಬಿಡ್ತದ? ನಿಮ್ ಕೈಲಿ ಅಧಿಕಾರ ಇದೆ, ಓಟ್ ಇದೆ. ಬಹಳ ಗಂಭೀರವಾಗಿ ಯೋಚನೆ ಮಾಡಿ. ನಿಮ್ ಪರವಾಗಿ ಇದುವರೆಗೆ ಯಾರು ಯೋಚನೆ ಮಾಡ್ತಿದ್ರು? ಈ ಎಲ್ಲಾ ದೃಷ್ಟಿಯಿಂದ ಬಂಧುಗಳೇ, ನಾನು ಕೇಳ್ಕೊಳ್ಳೋದು ಇಷ್ಟೇ. ಏನಪ್ಪಾ ಅಂತಂದ್ರೆ, ನೋಡಿ, ನಾಥೂರಾಮ್ ಗೋಡ್ಸೆ ಬಹಳ ನಮ್ರತೆಯಿಂದ, ನಯದಿಂದ, ವಿನಯದಿಂದ ಬಾಪು ಗಾಂಧೀಜಿ ಕಾಲಿಗೆ ಕೈ ಮುಗಿತಾನೆ. ಎದ್ದ ತಕ್ಷಣ ಗುಂಡೊಡಿತಾನೆ. ಎದ್ದ ತಕ್ಷಣ ಅವ್ರು ಎದ್ದ ತಕ್ಷಣ ಅವರ ಎದೆಗೆ ಗುಂಡೊಡಿತಾನೆ, ಜೈ ಶ್ರೀರಾಮ್ ಅಂದ್ಕೊಂಡು. ಅವನನ್ನ ಇವರೆಲ್ಲ ಪೂಜಿಸ್ತಾವ್ರೆ, ಅವನ್ನ ಫೋಟೋ ಕಟ್ತಾವ್ರೆ, ದೇವಸ್ಥಾನ ಕಟ್ತಾರೆ, ಆ ಸಾಹಿತ್ಯಕ್ಕೆ ಬೆಂಬಲ ಕೊಡ್ತಾರೆ. ಆ
ನಾನು Akbar Hussain Nagundi, Social Democratic Party of ಇಂಡಿಯಾದ ರಾಜ್ಯ ಸಮಿತಿ ಸದಸ್ಯನಾಗಿ ಇವತ್ತು ನಾವು ಇವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನ ವಿನಾಕಾರಣವಾಗಿ ಅವರು ಸ್ವಯಂ ದಾಖಲಾತಿಗಳು ಇಡಿನ ಕೊಡು ಹೋಗುವ ಸಂದರ್ಭದಲ್ಲಿ ಅವ್ರು ಇಡಿ ಬಂದು ಅವ್ರನ್ನ ಅರೆಸ್ಟ್ ಮಾಡುತ್ತಂದ್ರೆ ಅಷ್ಟು ಛೀಮಾರಿ ಆಗುವಂಥ ಕೆಲಸ ಅಂತೇಳಿ ನಾಚಿಗೇಡಿ ಕೆಲಸವನ್ನು ಈ ಇಡಿಯನ್ನು ಮಾಡಿದೆ.
ಆ ಪ್ರದೇಶ ಮಾತ್ರ ಸಾಹಿತ್ಯ ಕೊಡ್ತಾರೆ. ಆದ್ರೆ ಇಲ್ಲಿ ಅಸ್ಪೃಶ್ಯತೆ, ಕೀಳು, ತಾರತಮ್ಯ ಪ್ರತಿ ಮಾನವ ಜನಾಂಗವನ್ನು ಸಾಯಿಸ್ತಾ ಇರ್ತದೆ. ಆಳ್ದವರು ಯಾರು ಕೂಡ
ಇಡಿ ಆರ್ ಎಸ್ ಎಸ್ ಮತ್ತು ಬಜರಂಗ್ ದಳ್, ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಿ ಜೆ ಪಿಯ ಕೈಗೊಂಬೆಯಾಗಿ ಆಡ್ತಾ ಇದೆ.
ಚೂರುಪಾರು ಶಿಕ್ಷಣ, ವಿದ್ಯೆ ಸಿಗ್ತಾ ಇದೆ.
ಇಡಿ ಅವರು ಕೈಗೊಂಬೆಯಾಗಿ ಏನಿದು ಕೆಲಸ ಮಾಡ್ತಾ ಇದೆ.
ಶತಮಾನಗಳಿಂದ
ಅವರು ಎಡಬಲ ಅಂತೇಳಿ ಇವತ್ತು ಏನು ಕೇಂದ್ರದಲ್ಲಿ ನಡೆಯುವಂಥ ಸರ್ಕಾರದ ಎಡಬಲ ಏನಿದ್ದಾರೆ ನಾನಿ ಅಂತೇಳಿ ನಿತೀಶ್ ಮತ್ತು ನಾಯ್ಡು ಯಾವತ್ತು ಈ ಎರಡು ಕೈಯನ್ನು ಕಳ್ಕೊಂತಾರೆ ಅವತ್ತಿನ ದಿನ ಇವರು ನಮ್ಮನ್ನ ಏನು ಸ್ವಾಗತವನ್ನು ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ ನಮ್ಮ ರಾಷ್ಟ್ರೀಯ ನಾಯಕರನ್ನ.
ರಾಜಕೀಯ ಕೊಡ್ಲೇ ಇಲ್ಲ. ಹಾಗಾದ್ರೆ
ಬಹಳ ದಿನ ಇನ್ನ ಕಳಿಯೋಕೆ ಆಗಲ್ಲ ಅವರಿಗೆ, ಈಗ ತಾನೇ ಬಂದಿದೆ ಅವ್ರು ಹೋಗುವಂತ ದಿನಗಳು.
ಯಾರು
ಬಹುಶಃ ನಾವು ಇವತ್ತು ನಾಳೆ ಅವರಿಗೂ ಆ ಜಾಗದಲ್ಲಿ ಕಾಣ್ತೀವಿ ಅಂತೇಳಿ ನನ್ನ ಅನಿಸಿಕೆ ಇದೆ. ಇಡೀ ದೇಶಾದ್ಯಂತ ಜನ ಕಾಯ್ತಾ ಇದ್ದಾರೆ.
ಇಷ್ಟೆಲ್ಲ ಇತ್ತು.
ದೌರ್ಜನ್ಯ, ದಬ್ಬಾಳಿಕೆ, ದುರ್ಬಳಕೆ, ಇವ್ರ ಅತ್ಯಾಚಾರ, ರೋಡಿವೇಸಮ್ ಏನು ಇವ್ರದ್ದೇನು ನಡೀತಾ ಇದೆ ಬಿ ಜೆ ಪಿಯವ್ರದ್ದು, ಇದು ಭಾಳಷ್ಟು ದಿನ ನಡೆಯೋದು ಅಲ್ಲ.
ನಾವು ನಾವು
ಇದು ನ್ಯಾಯಯುತವಾಗಿ ಭಾರತ ದೇಶ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಇಲ್ಲಿ ಇರುವಂಥ ದೇಶ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರು ಅವರಿಗೆ ಅಧಿಕಾರ ಸಿಕ್ಕಿದೆ. ಈಗ ಕುಂಟ ಅಧಿಕಾರ, ಅದು ನಡೆಯುವ ಅಧಿಕಾರ ಅಲ್ಲ, ಕುಂಟ ಅಧಿಕಾರ ಸಿಕ್ಕಿದೆ. ಆ ಅಧಿಕಾರನ ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಅವರು ಭವಿಷ್ಯತ್ತಿದೆ, ಇಲ್ಲ ಆದಲ್ಲಿ ಅವರಿಗೆ ಈಗ ಕೆಲವೇ ದಿನಗಳಲ್ಲಿ ಅವರು ಕಾಣ್ತಾರೆ ಅಂತೇಳಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಸರ್, ಈಗ ಸರ್ಕಾರ, ಈಗ ಕೇಂದ್ರ ಸರ್ಕಾರ ಕೇಳ್ತಾ ಇದೆಯಾ ಕೂಡಲೇ ಬಿಡುಗಡೆಗೊಳಿಸಿ ಫೈಜಿ ಅವ್ರನ್ನ ಅಂತ ಹೇಳ್ತಾ ಇದ್ದಾರೆ.
ಕೇರಳದಿಂದ ರಾಜಕೀಯವನ್ನ ಪ್ರಾರಂಭ ಮಾಡಿ ನಮ್ಮಲ್ಲಿ ಎಂ ಪಿ ಇಲ್ಲ, ಎಂ ಎಲ್ ಎ.
ಏನಾದ್ರು ತಕ್ಷಣ ಬಿಡುಗಡೆಗೊಳಿಸಿಲ್ಲ ಅಂದ್ರೆ ಮುಂದೆ ಯಾವ ರೀತಿ ಇದೆ ಸರ್ ಹೋರಾಟ?
ನೋಡಿ, ನಿರಂತರ ಹೋರಾಟ ಇರುತ್ತೆ. ಅವರಿಗೆ ಬಿಡುಗಡೆ ಆಗಿಲ್ಲ ಅಂದಾಗ ಕೇವಲ ಒಬ್ಬರು ಫೈಜಿ ಅವರಲ್ಲ, ಇಡೀ ನಮ್ಮ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕೇಡರ್ ಮತ್ತು ಲೀಡರ್ಸ್ ಮತ್ತು ಕಾರ್ಯಕರ್ತರು, ಮಹಿಳೆಯರು, ಮಕ್ಕಳೊಂದಿಗೆ ನಾವು ಪ್ರತಿಯೊಬ್ಬರು ಮುಂದಿನ ದಿನಗಳಲ್ಲಿ ಇದೇ ರೀತಿ ಆದರೆ ಜೈಲು ಬರೋ ಕಾರ್ಯಕ್ರಮವನ್ನು ಕೂಡ ಮಾಡೋದಕ್ಕೆ ನಾವು ಹಿಂದೆ ಜರಿಯಲ್ಲ ಅಂತೇಳಿ ನಾವು ರಾಜ್ಯ ಸಮಿತಿ ಸದಸ್ಯನಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
Okay sir.